ಇದು ಸತ್ಯ ಸುದ್ದಿಗಳ ಪೂರ ಚಿಂತಾಮಣಿಯಿಂದ ಕೆಎಸ್ನೂರುಲ್ಲ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ತಿಮ್ಮಸಂದ್ರ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಮತ್ತು ಲೇಖನ ಸಾಮಗ್ರಿಗಳ ವಿತರಣೆ ಕರವೇ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಟಿಎ ನಾರಾಯಣಗೌಡರ ಐವತ್ತ್ ಎಂಟನೇ ಹುಟ್ಟು ಹಬ್ಬದ ಪ್ರಯುಕ್ತ ಜೂನ್ ಎಂಟರಂದು ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಮೂವತ್ತೊಂದಕ್ಕೆ ಸೇರಿದ ತಿಮ್ಮಸಂದ್ರದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೋಟ್ ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಿಸಲಾಯಿತು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಚಿಕ್ಕಬಳ್ಳಾಪುರ ಜಿಲ್ಲೆ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಎಂಆರ್ ಲೋಕೇಶ್ ಅವರು ಮಾತನಾಡಿ ನಾರಾಯಣಗೌಡರು ನಾಡು ನುಡಿಗಾಗಿ ಸಲ್ಲಿಸುತ್ತಿರುವ ಸೇವೆ ಮತ್ತು ಸಾಧನೆಗಳ ಕುರಿತಾಗಿ ತಿಳಿಸಿದರು ಕನ್ನಡ ನಾಡಿಗೆ ಉದ್ಯೋಗಕ್ಕಾಗಿ ಹರಿಸಿ ಬಂದವರು ಇಲ್ಲಿನ ಭಾಷೆ ಮತ್ತು ಸಂಸ್ಕೃತಿಯ ಬಗ್ಗೆ ನಿರ್ಲಕ್ಷ್ಯ ತೋರುತ್ತಿರುವುದರ ಕುರಿತು ಆಕ್ರೋಶ ವ್ಯಕ್ತಪಡಿಸಿದರು ಕನ್ನಡಿಗರೆಲ್ಲರೂ ನಾರಾಯಣಗೌಡರ ಮಾರ್ಗದರ್ಶನದಲ್ಲಿ ಸಾಗಿ ನಾಡು ನುಡಿಯ ಸಂರಕ್ಷಣೆಗಾಗಿ ಮುಂದಾಗಬೇಕಾಗಿದೆ ಎಂದು ನುಡಿದರು ಈ ಸಂದರ್ಭದಲ್ಲಿ ಕರವೆ ತಾಲೂಕು ಅಧ್ಯಕ್ಷರಾದ ವಿಎಂ ಸ್ವಾಮಿ ನಗರ ಘಟಕದ ಅಧ್ಯಕ್ಷರಾದ ಶಬೀರ್ ಅಹಮದ್ ಗ್ರಾಮದ ಹಿರಿಯ ಮಾಜಿ ಕೋಚಿಮುಲ್ ನಿರ್ದೇಶಕರಾದ ಲಕ್ಷ್ಮಣ ರೆಡ್ಡಿ ಮಾಜಿ ನಗರಸಭಾ ಸದಸ್ಯರಾದ ರೆಡ್ಡಪ್ಪ ದೀಪೋ ಶಿವಣ್ಣ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಸಿಬ್ಬಂದಿ ಟಿಆರ್ಪಿ ಭಾಸ್ಕರ್ ಕರವೇ ಜಿಲ್ಲಾ ಉಪಾಧ್ಯಕ್ಷರಾದ ಚೊಕ್ಕಹಳ್ಳಿ ದೇವರಾಜ್ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳಾದ ಟಿವಿ ಮಂಜುನಾಥ್ ಶಾಲಾ ಮುಖ್ಯ ಶಿಕ್ಷಕರಾದ ಎಂ ಶೋಭಾ ಶಿಕ್ಷಕರಾದ ಅಶ್ವತ್ಥಮ್ಮ ಉಮಾದೇವಿ ಕರವೇ ಕಾರ್ಯಕರ್ತರಾದ ಇಂತಿಯಾಜ್ ಅಂಬರೀಶ್ ಬೀಟರ್ ಮಂಜುನಾಥ್ ಚಂದ್ರಶೇಖರ್ ನಂದೀಶ್ ಇಂತಿಯಾಸ್ ಎಸ್ಡಿಎಂಸಿ ಪದಾಧಿಕಾರಿಗಳು ಪೋಷಕರು ಉಪಸ್ಥಿತರಿದ್ದರು ಸನ್ಮಾನ್ಯ ಬಿ ಎ ನಾರಾಯಣಗೌಡ ಹಬ್ಬದ ಅಂಗವಾಗಿ ಹಬ್ಬ ಹೆಸರು ಬಲಿಯಾಗಿ ನಾಮಕಾಭಾಸ್ತಿದೆ ಆದರೆ ಸಾಮಾಜಿಕ ಚಟುವಟಿಕೆಗಳನ್ನು ಮಾಡಬಹುದು ಈ ಉದ್ದೇಶ ಆಗಿದೆ ಅದರ ಅಂಗವಾಗಿ ಚಿಂತಾಮಣಿ ನಗರದ ಮೂವತ್ತೆಂಟನೇ ವಾರಿನ ಸರ್ಕಾರಿ ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಮಕ್ಕಳಿಗೆ ಪಠ್ಯಪುಸ್ತಕ ಪುಸ್ತಕ ಮತ್ತು ಲೇಖನಗಳನ್ನು ವಿತರಣೆ ಮಾಡುವಂಥ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೆಗರಾಗಿರುವಂಥ ಗ್ರಾಮದ ವ್ಯಕ್ತಿರಾದಂಥ ಲಕ್ಷ್ಮಣ ರೆಡ್ಡಿಯವರೇ ಹಾಗೆ ರಜಪ್ಪಣ್ಣವರೇ ಸಿ ಆರ್ ಪಿ ಉಪಾಸಕರಲ್ಲಿ ಅವರೇ ಶಾಲೆಯ ಮುಖ್ಯ ಶಿಕ್ಷಕರಾದಂಥ ಶೋಭಾ ಮೇಡಮ್ ಅವರೇ ಹಾಗೆ ಕರ್ನಾಟಕ ರಕ್ಷಣಾ ವ್ಯಕ್ತಿ ಜಿಲ್ಲಾ ಉಪಾಧ್ಯಕ್ಷರಾದಂಥ ಡಾಕ್ಟರ್ ದೇವರಾಜವರೇ ತಾಲೂಕು ಅಧ್ಯಕ್ಷರಾದಂಥಾಯಣಸ್ವಾಮಿ ಅವರೇ ನಗರ ಅಧ್ಯಕ್ಷರಾದಂಥ ಶಬೀರ್ ಅಹಮದ್ ಅವರೇ ಹಾಗೆ ಈ ಒಂದು ಕಾರ್ಯಕ್ರಮದ ಕೇಂದ್ರಗೊಂಡು ಆತ್ಮೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಮಂಜುನಾಥ್ ಅವರೇ ಹಾಗೆ ನನ್ನೆಲ್ಲ ಕರವೇ ಕುಟುಂಬದ ಸದಸ್ಯರೇ ಹಾಗೆ ಈ ಒಂದು ಕಾರ್ಯಕ್ರಮವನ್ನು ವರದಿ ಮಾಡಲಿಕ್ಕೆ ಆಗಮಿಸಿದಂತಹ ನನ್ನೆಲ್ಲ ಮಾಧ್ಯಮ ಕರ್ನಾಟಕ ರಕ್ಷಣಾ ವೇದಿಕೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನೇಮಕಾತಿ ರೈಲ್ವೆ ಇಲಾಖೆಯಲ್ಲಿ ಅನ್ಯಾಯ ಆದಾಗ ಹೀಗೆ ಎಲ್ಲ ವಿಚಾರಗಳಲ್ಲೂ ನಾಡು ನುಡಿ ನೆಲ ಜಲ ಕನ್ನಡದ ಕಲೆ ಮತ್ತು ಸಂಸ್ಕೃತಿಗೆ ಧಕ್ಕೆ ಬಂದಾಗ ಗಟ್ಟಿ ಧ್ವನಿಯಾಗಿ ಬೀದಿಗಿಳಿದು ಹೋರಾಟ ಮಾಡುವಂತಹ ಮುಂಚೂಣಿ ನಾಯಕರಲ್ಲಿ ಕರ್ನಾಟಕ ರಕ್ಷಣಾ ರಾಜ್ಯ ನಾರಾಯಣ ಅವರ ನಾಯಕತ್ವದಲ್ಲಿ ನಾವು ಜಿಲ್ಲೆಯಾದ್ಯಂತ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ಕಾಡುಗುಡಿ ವಿಚಾರವಾಗಿ ಹೋರಾಟಗಳನ್ನು ರಾಜೀರಹಿತ ಮತ್ತು ರಾಜಕೀಯ ರಹಿತವಾಗಿ ನಡೆಸ್ಕೊಂಡು ಬರ್ತಾ ಇರುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಇತ್ತೀಚೆಗೆ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ರಾಜ್ಯದಲ್ಲಿ ನಾಮಫಲಕ ಆಂದೋಲನವನ್ನು ಮಾಡಿದಂಥ ಸಂದರ್ಭದಲ್ಲಿ ಆಂಗ್ಲ ಭಾಷೆಯ ಅನ್ಯ ಭಾಷೆಯ ನಾಮಫಲಕಗಳು ಹೆಚ್ಚಾಗಿದೆ ಇದನ್ನು ತೆರವುಗೊಳಿಸಬೇಕು ಅಂತ ಹೇಳಿ ಸರ್ಕಾರಕ್ಕೆ ಕೇಳಿದಾಗ ಅದನ್ನು ಅಷ್ಟಾಗಿ ಇಂಟ್ರೆಸ್ಟ್ ನೋಡಿಸಬೇಕು ನೇರವಾಗಿ ಕರವೇ ಕಾರ್ಯಕರ್ತರು ಬೀದಿಗೆ ಇರಬೇಕಾಯಿತು ಸಾವಿರಾರು ನಾಮಫಲಕಗಳು ಬೆಂಗಳೂರಿನ ರಸ್ತೆಗಳಲ್ಲಿ ಬೀದಿಗೆ ಹೋಗಿ ಆಗ ಹೆಚ್ಚು ಸರ್ಕಾರ ತಕ್ಷಣ ನಾಮಫಲಕದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಕನ್ನಡವನ್ನು ಕಡ್ಡಾಯವಾಗಿ ಬಳಸಬೇಕು ಅನ್ನುವಂಥ ಒಂದು ಕಾಯ್ದೆಯನ್ನು ತಂದು ಅನುಷ್ಠಾನ ಮಾಡ ಅದು ಕರ್ನಾಟಕ ರಕ್ಷಣಾ ವ್ಯಕ್ತಿಯ ಹೋರಾಟಕ್ಕೆ ಸಂದ ಬಹುದೊಡ್ಡ ಗೆಲುವು ಮತ್ತು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಕರ್ನಾಟಕ ರಕ್ಷಣಾ ವ್ಯಕ್ತಿಯ ಐತಿಹಾಸಿಕ ದಿನ ಅಂತ ಬಳಸ ಅದೇ ಥರ ಮುಂದೆ ಕನ್ನಡ ಭಾಷಿಕರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಅನ್ನುವಂಥ ಹೋರಾಟವನ್ನು ಕರ್ನಾಟಕ ರಕ್ಷಣಾ ವ್ಯಕ್ತಿಗಳು ತಿಳಿಸಿದ್ದಾರೆ ಯಾಕೆಂದರೆ ಎಲ್ಲೆಲ್ಲಿಂದ ಬಂದು ರೀತಿ ಉದ್ಯೋಗಗಳನ್ನು ಕಿಟ್ಟಿಸಿಕೊಂಡು ಕನ್ನಡ ನೆಲದಲ್ಲಿ ರೂಪಿ ಬೆಳೆದಂಥವರಿಗೆ ಉದ್ಯೋಗ ಇಲ್ಲದ ಪರಿಸ್ಥಿತಿ ಬಂದು ನಿರ್ಮಾಣ ಆಗ್ತಾ ಇದೆ ಸರ್ಕಾರಗಳು ಮತ ಬ್ಯಾಂಕಿನ ವಿವೇಚನೆಯಲ್ಲಿ ಕನ್ನಡಿಗರ ಹಿತರಕ್ಷಣೆಯನ್ನು ಕಾಪಾಡಲಿಕ್ಕೆ ಆಗ್ತಾ ಇಲ್ಲ ಹಿಂದೂ ಸರ್ಕಾರ ಅಂತಲ್ಲ ಎಲ್ಲ ಸರ್ಕಾರಗಳು ಅದೇ ಥರ ಆಗಿದೆ ಕಲ್ಕತ್ತಾದಿಂದ ನೇರವಾಗಿ ಬೆಂಗಳೂರಿಗೆ ಟ್ರೈನ್ ಇದೆ ಮುಂಬೈಯಿಂದ ನೇರವಾಗಿ ಬೆಂಗಳೂರಿಗೆ ಟ್ರೈನ್ ಇದೆ ಉತ್ತರ ಪ್ರದೇಶದಿಂದ ನೇರವಾಗಿ ಬೆಂಗಳೂರು ಟ್ರೈನ್ ಇದೆ ಯಾಕೆಂದರೆ ರಾತ್ರಿ ಹತ್ತಿ ಬೆಳಗ್ಗೆ ಆಗೋಷ್ಟರಲ್ಲಿ ಬಂದು ಬೆಂಗಳೂರಲ್ಲಿ ಹೋಗಿ ಬೆಂಗಳೂರಲ್ಲಿ ಇಡುವಂಥ ಸೃಷ್ಟಿಯಾಗುವಂಥ ಎಲ್ಲ ಕೆಲಸಗಳನ್ನು ಅವರು ಕಬಳಿಸುವಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗಿರೋದ್ರಿಂದ ಕನ್ನಡಿಗರ ಬದುಕು ಇಲ್ಲಿ ದುಸ್ತರ ಆಗ್ತಾ ಇದೆ ಈ ವಿಚಾರದಲ್ಲಿ ಕರ್ನಾಟಕ ರಕ್ಷಣಾ ಬೇಡಿಕೆ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ ಟಿ ಎ ನಾರಾಯಣಗೌಡರು ಈಗಾಗಲೇ ಒಂದು ವ್ಯವಸ್ಥಿತವಾದಂಥ ಹೋರಾಟಕ್ಕೆ ಇದನ್ನು ಪ್ಲಾನ್ ಮಾಡ್ತಾ ಇದ್ದಾರೆ ಹಾಗಾಗಿ ಎಲ್ಲ ವಿಚಾರದಲ್ಲೂ ಹೋರಾಟಗಳನ್ನು ಮಾಡೇ ಪಡಿಬೇಕಾಗಿದೆ ನಾವು ಇವತ್ತು ಅಂಥ ದುಸ್ಥಿತಿಗೆ ನಾವು ಬಂದಿರುವಂಥದ್ದು ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ಕೆಟ್ಟ ಪರಿಸ್ಥಿತಿಯಾಗಿದೆ ಏನು ಇಂದಿನ ಈ ಒಂದು ಕಾರ್ಯಕ್ರಮದಲ್ಲಿ ಹರಿಯಾಗಿರುವಂತ ನನ್ನೆಲ್ಲ ಆತ್ಮೀಯರಲ್ಲಿ ಕೇಳುವುದಿಷ್ಟೇ ಕನ್ನಡವನ್ನ ಉಳಿಸಿ ಬೆಳೆಸಬೇಕು ಅಂತಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರ ತರ ನೀವು ಸಹ ಬೀದಿಗಿಳಿದು ಹೋರಾಟ ಮಾಡಬೇಕು ಅಂತೇನಿಲ್ಲ ಇರುವ ಜಾಗದಲ್ಲೇ ಕನ್ನಡವನ್ನ ಹೆಚ್ಚು ಹೆಚ್ಚಾಗಿ ಬಳಸಿ ಪ್ರತಿಯೊಬ್ಬರ ಜೊತೆ ಅದೇ ಭಾಷೆಯನ್ನ ಮಾತಾಡುವಂತದ್ದಾಗಲಿ ಇಲ್ಲೇ ಹುಟ್ಟಿ ಬೆಳೆದಂತ ಒಬ್ಬ ಕನ್ನಡಿಗ ಇದೇ ಹುಟ್ಟಿ ಬೆಳೆದಂತ ಇನ್ನೊಬ್ಬ ಕನ್ನಡಿಗರ ಜೊತೆ ನಮಗ್ ಸಂಬಂಧವೇ ಇಲ್ಲದಂತ ಅನ್ಯ ಭಾಷೆಯಲ್ಲಿ ಮಾತಾಡುವಂತದ್ದನ್ನ ನಾವು ಸಂಕಷ್ಟ ನೋಡಿದ್ವಿ ಅದು ನಮಗ್ ಸಂಬಂಧವೇ ಇಲ್ಲ